Agni, forever on fire.
Haveri ಜಿಲ್ಲೆಯಲ್ಲಿ ಆರು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು BPL ಕಾರ್ಡ್ಗಳು ರದ್ದಾಗಿವೆ. ಕಾರ್ಡ್ಗಳು ರದ್ದಾದ ಹಿನ್ನೆಲೆ ಕುಟುಂಬಸ್ಥರು ಈಗ ಕಂಗಾಲಾಗ್ಬಿಟ್ಟಿದ್ದಾರೆ. ಎರಡು ದಿನಗಳ ಹಿಂದೆ ರದ್ದಾಗಿದ್ದಾವೆ BPL ಕಾರ್ಡ್ಗಳು. ಹೀಗಾಗಿ ಕಚೇರಿಯಿಂದ ಕಚೇರಿಗೆ ಅಲೆದು ಸುಸ್ತಾಗ್ಬಿಟ್ಟಿದೆ ಅಂತ ಜನರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ದೇವಿ ಹೊಸೂರು ಗ್ರಾಮದ ಬಡ ಕುಟುಂಬದವರು ಪರದಾಡ್ತಾ ಇದ್ದಾರೆ. ಸರ್ಕಾರಿ ಸವಲತ್ತು ಸಿಗದೆ ಕಣ್ಣೀರನ್ನ ಹಾಕ್ತಿದೆ ಕುಟುಂಬ. ಗೃಹಲಕ್ಷ್ಮಿ ರೇಷನ್ ಪಡೆದ ಹಣ ಈಗ ಸಿಗ್ತಾ ಇಲ್ಲ ಅವ್ರಿಗೆ. ಹಾಗಾಗಿ ಒಂದ್ ಕಡೆ ರೇಷನ್ ಸಿಗ್ತಾ ಇಲ್ಲ, ಮತ್ತೊಂದ್ ಕಡೆ ಗೃಹಲಕ್ಷ್ಮಿ ಯೋಜನೆಯ ಹಣವೂ ಕೂಡ ಬರ್ತಾ ಇಲ್ಲ ಅಂತ ಪಾಪ ಈ ಕುಟುಂಬಸ್ಥರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಪ್ರತಿ ತಿಂಗಳು ಕೂಡ ತಪ್ಪದೆ ರೇಷನ್ ತೆಗೆದುಕೊಂಡಿದ್ವಿ, ಆದ್ರೂ ರೇಷನ್ ಕಾರ್ಡ್ನ ರದ್ದು ಮಾಡಿದ್ದಾರೆ ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ. ಈಗಾಗಲೇ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಒಂದ್ ರೀತಿ ಸರ್ಜರಿ ಶುರು ಮಾಡ್ಕೊಂಡಿದೆ. ಯಾರ್ಯಾರು ಅನರ್ಹರು ಅವ್ರ ಕಾರ್ಡನ್ನ ರದ್ದು ಮಾಡ್ಬೇಕಂತ. ಈ ಸರ್ಜರಿಯಲ್ಲಿ ಕೆಲವರು ಅರ್ಹ ಕುಟುಂಬಗಳಿಗೂ ಕೂಡ ಈ ಬಿ ಪಿ ಎಲ್ ಕಾರ್ಡ್ ಸಿಗದೇ ಇರೋ ರೀತಿಯಾಗಿ ಆಗ್ಬಿಟ್ಟಿದೆ. ಹೀಗಾಗಿ ಇಲ್ಲೊಂದು ಕುಟುಂಬ ನೊಂದು haveri ಜಿಲ್ಲೆಯಲ್ಲಿ ಆರ್ ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು ಬಿ ಪಿ ಎಲ್ ಕಾರ್ಡ್ಗಳೇನು ರದ್ದಾಗಿದ್ದಾವೆ, ಅದರಲ್ಲಿ ಒಂದು ಕುಟುಂಬದಲ್ಲಿ ನಾವು ಪ್ರತಿ ತಿಂಗಳು ಕೂಡ ರೇಷನ್ ಅಕ್ಕಿಯನ್ನ ಪಡ್ಕೊಳ್ತಾ ಇದ್ವಿ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡ್ಕೊಳ್ತಾ ಇದ್ವಿ, ಆದ್ರೆ ಈಗ ಕಾರ್ಡ್ ರದ್ದಾಗ್ಬಿಟ್ಟಿದೆ ಬಿ ಪಿ ಎಲ್ ಕಾರ್ಡ್ ಅಂತ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಎರಡು ತಿಂಗಳ ಹಿಂದೆನೆ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ಬಿಟ್ಟಿದೆ, ಏನ್ ಮಾಡ್ಬೇಕು ನಾವು, ಇದ್ರ ಮೇಲೇನೆ ಆಧಾರ ಆಗಿತ್ತು ನಮ್ಗೆ ಅಂತೇಳಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಿಯಾಲಿಟಿ ಚೆಕ್ ಮಾಡೋದಕ್ಕೂ ಕೂಡ ಸರ್ಕಾರ ಮುಂದಾಗ್ತಾ ಇದೆ. ಯಾವ್ಯಾವ ಕಾರ್ಡ್ಗಳು ರದ್ದಾಗಿದ್ದಾವೋ ಅವ್ರ ಕುಟುಂಬಕ್ಕೆ ಭೇಟಿ ನೀಡಿ ಅವ್ರಿಗೇನಾದ್ರೂ ಹೊಲ ಇದೆಯಾ, ಕಾರ್ ಇದೆಯಾ, ಅಥವಾ ಬೇರೆ ಜಮೀನ್ ಇದೆಯಾ, ಸೈಟ್ ಇದೆಯಾ, ಅವ್ರು ನಿಜಕ್ಕೂ ಕೂಡ ಅರ್ಹರ ಅನರ್ಹರ ಅದನ್ನ ನೋಡ್ಬೇಕು, ರಿಯಲ್ ಆಗಿ ಚೆಕ್ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಕೂಡ ಸರ್ಕಾರ ಮುಂದಾಗ್ತಾ ಇದೆ. ಇಂತಹ ಕುಟುಂಬಗಳಿಗೆ ಸದ್ಯಕ್ಕೆ ನ್ಯಾಯ ಸಿಗ್ಬೇಕಿದೆ. ಬಿ ಪಿ ಎಲ್ ಕಾರ್ಡನ್ನೇ ಆಧಾರವಾಗಿಟ್ಕೊಂಡವರು, ಅದ್ರ ಮೇಲೇನೆ ಜೀವನ ಮಾಡ್ಕೊಂಡಿದ್ದಂಥವ್ರು ಏನಿದ್ದಾರೆ ಅವರಿಗೆ ಪಾಪ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಬಾರ್ದು. ಅನರ್ಹರ ಕಾರ್ಡ್ಗಳು ರದ್ದಾಗ್ಲಿ ಪರವಾಗಿಲ್ಲ, ಬಟ್ ಬಿ ಪಿ ಎಲ್ ಕಾರ್ಡ್ನಿಂದಾನೇ ಆ ಪಡಿತರ ಪಡ್ಕೊಂಡು ಜೀವನ ಮಾಡ್ತಾ ಇದ್ದಂಥ ಅನೇಕ ಕುಟುಂಬಗಳೇನಿದ್ದಾವೆ ಅವ್ರ ಹೊಟ್ಟೆ ಮೇಲೆ ಹೊಡಿಬಾರ್ದು ಸರ್ಕಾರ.
ಹೋಗಿ ಬಂದ್ರಿ ನೀವು?
ಹ್ಞೂ ರೀ, ಹೋಗಿ ಬಂದವು.
ಏನಂತ ಹೇಳಿದ್ರಿ ಅಲ್ಲಿ?
ಅವ್ರ ಮ್ಯಾಲಿಂದನ ಬರ್ಬೇಕು ರೀ ಅದು.
ಹ್ಮ್
ಅವರು ವಾಗಿನ ಹಾಕಿದಾಗ ನಾವು ಸರಿ ಮಾಡಿಕೊಡ್ತಾರೆ. ಅದು ಆ ಸ್ಕೀಮ್ ಬಂದೇ ಐತಿ.
ಹ್ಮ್
ಆ ಸ್ಕೀಮು ಅವ್ರ ಮ್ಯಾಲಿಂದ ತೆಗ್ದಾಗ ನಾವು ಸರಿ ಮಾಡಿಕೊಡ್ತೇವ್ರಿ. ಅಲ್ಲಿ ಮಟ್ಟ ಏನಿಲ್ಲ.
ಹ್ಮ್
ಶಿಗ್ಗಾಂವ್ ಇಲೆಕ್ಷನ್ ಇತ್ತು, ಅದು ಎಲ್ಲ ಮುಗ್ದಿಂದ ಬರ್ರಿ, ಸರಿ ಮಾಡಿಕೊಡ್ತೇವೆ ಅಂದ.
ಹಿಂಗೆ ನಿಮ್ಮೂರಾಗ ಎಷ್ಟು ಜನದ್ದು ಏನಾರು ಮಾಹಿತಿ ಐತೆ? ನಿಮ್ಮ ಒಬ್ರದಾಗಿತ್ತ ಭಾಳ?
ಇಲ್ರಿ, ನಮ್ಮದು ಒಂದ ರೀ, ನಮಗೆ ಮಾಹಿತಿ ಇಲ್ಲ.
ಹ್ಮ್
ಅದು ರೇಷನ್ ಅಂಗಡಿಯಲ್ಲಿ ಅವ್ರಿಗೆ ಗೊತ್ತು.
ಈ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಬಂದ್ರಿ ನೀವು?
ಹ್ಞೂ ರೀ, ಬಂದ ಅವ್ರ ಮ್ಯಾಲಿಂದನ ಬರ್ಬೇಕು ರೀ ಅದು.
ಏನಂತ ಹೇಳಿದ್ರಿ ಅಲ್ಲಿ? ಹ್ಞೂ.
ಅವರು ವಾಗಿನ ಹಾಕಿದಾಗ ನಾವು ಸರಿ ಮಾಡಿಕೊಡ್ತಾರೆ. ಅದು ಆ ಸ್ಕೀಮ್ ಬಂದೇ ಐತಿ.
ಹ್ಞೂ.
ಆ ಸಿಮ್ ಅವ್ರ ಮ್ಯಾಲಿಂದ ತೆಗ್ದಾಗ ನಾವು ಸರಿ ಮಾಡಿಕೊಡ್ತೇವ್ರಿ. ಅಲ್ಲಿ ಮಠ ಏನಿಲ್ಲ.
ಹ್ಞೂ.
ಶಿಗ್ಗಾಂವ್ ಇಲೆಕ್ಷನ್ ಇತ್ತು, ಅದು ಎಲ್ಲ ಮುಗ್ದಿಂದ ಬರ್ರಿ, ಸರಿ ಮಾಡಿಕೊಡ್ತೇವೆ ಅಂದ.
ಹಿಂಗೆ ನಿಮ್ಮೂರಾಗ ಎಷ್ಟು ಜನದ್ದು ಏನಾರು ಮಾಹಿತಿ ಐತೆ? ನಿಮ್ಮ ಒಬ್ರದಾಗಿತ್ತ ಭಾಳ?
ಇಲ್ರಿ, ನಮ್ಮದು ಒಂದ ರೀ, ನಮಗೆ ಮಾಹಿತಿ ಇಲ್ಲ.
ಹ್ಞೂ.
ಅದು ರೇಷನ್ ಅಂಗಡಿಯಲ್ಲಿ ಅವ್ರಿಗೆ ಗೊತ್ತು.
ಈ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಬಂದ್ರಿ ನೀವು?
ಹ್ಞೂ ರೀ, ಹೋಗಿ ಬಂದ.
ಏನಂತ ಹೇಳಿದ್ರಿ ಅಲ್ಲಿ?
ಅವ್ರ ಮ್ಯಾಲಿಂದನ ಬರ್ಬೇಕು ರೀ ಅದು.
ಹ್ಞೂ.
ಅವರು ವಾಗಿನ ಹಾಕಿದಾಗ ನಾವು ಸರಿ ಮಾಡಿಕೊಡ್ತಾರೆ. ಅದು ಆ ಸ್ಕೀಮ್ ಬಂದೇ ಐತಿ.
ಹ್ಞೂ.
ಆ ಸಿಮ್ ಅವ್ರ ಮ್ಯಾಲಿಂದ ತೆಗ್ದಾಗ ನಾವು ಸರಿ ಮಾಡಿಕೊಡ್ತೇವ್ರಿ. ಅಲ್ಲಿ ಮಠ ಏನಿಲ್ಲ.
ಹ್ಞೂ.
ಶಿಗ್ಗಾಂವ್ ಇಲೆಕ್ಷನ್ ಇತ್ತು, ಅದು ಎಲ್ಲ ಮುಗ್ದಿಂದ ಬರ್ರಿ, ಸರಿ ಮಾಡಿಕೊಡ್ತೇವೆ ಅಂದ.
ಹಿಂಗೆ ನಿಮ್ಮೂರಾಗ ಎಷ್ಟು ಜನದ್ದು ಏನಾರು ಮಾಹಿತಿ ಐತೆ? ನಿಮ್ಮ ಒಬ್ರದಾಗಿತ್ತ ಭಾಳ?
ಇಲ್ರಿ, ನಮ್ಮದು ಒಂದ ರೀ, ನಮಗೆ ಮಾಹಿತಿ ಇಲ್ಲ.
ಹ್ಞೂ.
ಅದು ರೇಷನ್ ಅಂಗಡಿಯಲ್ಲಿ ಅವ್ರಿಗೆ ಗೊತ್ತು.
ಈ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಬಂದ್ರಿ ನೀವು?
ಹ್ಞೂ ರೀ, ಹೋಗಿ ಬಂದ.
ಏನಂತ ಹೇಳಿದ್ರಿ ಅಲ್ಲಿ?
ಅವ್ರ ಮ್ಯಾಲಿಂದನ ಬರ್ಬೇಕು ರೀ ಅದು.
ಹ್ಞೂ.
ಅವರು ವಾಗಿನ ಹಾಕಿದಾಗ ನಾವು ಸರಿ ಮಾಡಿಕೊಡ್ತಾರೆ ಅದು.